Raghavendra ಚಿತ್ರವಾಣಿಯ ಸಮಸ್ತ ವೀಕ್ಷಕರ ನಮಸ್ಕಾರ. ನಾನು ನಿಮ್ಮ ರವಿ ಸಾಸ್ನೂರ್. ಇವತ್ತು Raghavendra Chitravani ಸೇರಿ ಇಡೀ ಮಾಧ್ಯಮದ ಒಂದಷ್ಟು ಜನ ನಾವು ಮಂಗಳೂರಲ್ಲಿದ್ದೀವಿ. ಇವತ್ತು ಚೀತಾ ಚಿತ್ರದ ನಿರ್ಮಾಪಕರ ಮಗನ ಹುಟ್ಟುಹಬ್ಬಕ್ಕೆ ನನಗೆ ತುಂಬ ಪರ್ಸ್ನಲಿ ಕನೆಕ್ಟ್ ಆಗಿದ್ದು ಡೈನಾಮಿಕ್ ಪ್ರಿನ್ಸ್ prajwaldevraj ಅವರ ಎಂಟ್ರಿ ಆದ ನಂತರ ತುಂಬ ಜನ ಕೇಕೆ ಹಾಕಿದ್ರು. ಆಮೇಲೆ ಅವರ ಸಿನಿಮಾದ ಹಾಡುಗಳು ಬಂದಾಗ ಸೆಲೆಬ್ರೇಟ್ ಮೋಡಿಗೆ ಹೋದರು. ಸರ್, ಈ ಥರದ್ದು ಸೆಲೆಬ್ರೇಟ್ ಮೋಡನ್ನು ನೀವು ನೋಡ್ತಿರ್ತೀರಿ, ಬಟ್ ಈ ಥರ ಪುನಃ ಬಂದಾಗ ಒಂದು ಎನರ್ಜಿ ಫ್ಲೋ ಆಗುತ್ತೆ ಪ್ರಜ್ವಲ್ ಅವರಿಗೆ. ಇವತ್ತು ಎಷ್ಟು ಎನರ್ಜಿ ಫ್ಲೋ ಆಯ್ತಿಲ್ಲ ಅಂತ?
ಆ, ಪ್ರತಿ ಸಲ ಭಾಳ ಖುಷಿನೇ ಆಗುತ್ತೆ. ಮಂಗಳೂರಿಗೆ ಸಾಕಷ್ಟು ಸಲ ಈ ನಡುವೆ ಈ ಕರಾವಳಿ ಶೂಟಿಂಗು, ಚೀತಾ ಶೂಟಿಂಗ್ ಆಗಕ್ಕೆ ಶುರು ಆದಮೇಲೆ ಮುಂಚೆನೂ ತುಂಬ ಬರ್ತಿದ್ದೆ. ಅರ್ಜುನ್ ಗೌಡ ಅಲ್ಲಿ ಶೂಟಿಂಗ್ ಮಾಡಿದ್ದೀನಿ, ಸಾಕಷ್ಟು ಜನ ಸ್ನೇಹಿತರಿದ್ದಾರೆ. ಬಟ್ ಪ್ರತಿಯೊಂದು ಆ, ಬೇರೆ ಬೇರೆ ಕ್ಷೇತ್ರಕ್ಕೆ ಹೋದಾಗ, ಜಾಗಕ್ಕೆ ಹೋದಾಗ, ಆ ಪ್ರೀತಿ ನೋಡಿದಾಗ ಯಾವಾಗಲೂ ಮೊದಲನೇ sixer first day first show ನೋಡಿದಾಗ ಏನು ಖುಷಿ ಆಯ್ತು, ಇವತ್ತಿಗೂ ಅದೇ ಆಗುತ್ತೆ. ಅದೇ ಹುಮ್ಮಸ್ಸು, ಅದೇ ಪೆಟ್ರೋಲ್ ನಮ್ಮ ಗಾಡಿಗೆ ಓಡ್ಸೋಕ್ಕೆ.
ಜೊತೆಗೆ ಮೇಲೆ ಸ್ಟೇಜ್ ಮೇಲೆ ಸಿಕ್ಸರ್ ಬಗ್ಗೆ ಕೂಡ ಮಾತಾಡಿದ್ರು. ನಾನು ಆ ಟೈಮಲ್ಲಿ ನೋಡಿದೆ, ನಿಮ್ಮ ಕಣ್ಣಲ್ಲಿ ಆ ಒಂದು ಆ ಒಂದು ಫೀಲ್ ಹಂಗೆ ಇತ್ತು, ಆ ಕಾಂಪ್ಯಾಕ್ಟ್ ಫೀಲಲ್ಲಿ. ಅದು ಎಷ್ಟು ದೊಡ್ಡ ಮ್ಯಾಟ್ರಾಗಿ ಇವತ್ತಿಗೂ ನಿಮ್ಗೆ ಜರ್ನಿಯನ್ನು ಕರ್ಕೊಂಡ್ಬಂದಿದೆ ಪ್ರಜ್ವಲ್ಗೆ?
ಹಂಡ್ರೆಡ್ ಪರ್ಸೆಂಟ್. ಯಾಕಂದರೆ ಒಬ್ಬ ನಟನ ಮಗ ಆದಾಗ ಅವರ ಸಕ್ಸಸ್ಸು ಆ್ಯಂಡ್ ಜನ ಅವ್ರನ್ನ ಪ್ರೀತಿ ಮಾಡೋ ಆ, ರೀತಿ ಆ್ಯಂಡ್ ಅವರ ನಟನೆ, ಅವರ ಸ್ಟ್ರೆಂತ್ ಏನಿದೆ. ಸೊ ಅಪ್ಪ ಲೆಜೆಂಡ್. ನಾನು ಅವಾಗ ಹದಿನೆಂಟು ವರ್ಷದ ಹುಡುಗ. ಆ, ಅಪ್ಪ ಕಾಲೇಜ್ ಮುಗಿಸಿ ಸಿನಿಮಾ ಮಾಡು, ಏನು ಬೇಕಾದರೂ ಮಾಡು, ಬಟ್ ಡಿಗ್ರಿ ಫಸ್ಟ್ ಮುಗಿಸು ಅಂದರು. ಬಟ್ ಸಿಕ್ಸರ್ ಮಾಡಿದಾಗ ನಂಗೆ ಹದಿನೆಂಟು ವರ್ಷ. ಆ, ಹಠ ಮಾಡಿ ಅಪ್ಪನ ವಿರುದ್ಧ ಹೋಗಿ ಮಾಡಿದಂಥ ಸಿನಿಮಾ. ಬಟ್ ಅಪ್ಪ ಅದಕ್ಕೂ ಹೇಳಿದ್ರೆ, ಸರಿ ಮಗನೇ ನಿಂಗೆ ಇಷ್ಟನ ಹೋಗಿ ಮಾಡು, ಬಟ್ ಡಿಗ್ರಿ ಮುಗಿಸ್ಬೇಕು ಅಂತ. ಸೊ ಅದನ್ನು ಅಷ್ಟೊಂದು ಹುಮ್ಮಸ್ಸಿಂದ ಮಾಡಿದೆ. ಬಟ್ ನನಗೇನು ಗೊತ್ತಿರಲಿಲ್ಲ ಸ್ಟಾರ್ ಗಿರಿ ಅಂದರೆ ಏನು. ಅಪ್ಪನಿಗೆ ಸಿಗ್ತಿದ್ದ ಪ್ರೀತಿನ ನೋಡ್ತಿದ್ದೆ, ಅಪ್ಪನ ವ್ಯಕ್ತಿತ್ವ ಬಗ್ಗೆ ಮಾತಾಡ್ತಿದ್ದಿದ್ದ ಜನನ ನೋಡ್ತಿದ್ದೆ. ಬಟ್ ಮೊದಲನೇ ಸತಿ ಸಿಕ್ಸರ್ ಅಷ್ಟು ದೊಡ್ಡ ಹಿಟ್ ಆದಾಗ ನನಗೆ ಒಂದು ಆರು ತಿಂಗಳು ಏನು ಅರ್ಥ ಆಗಿಲ್ಲ. ಬಟ್ ಲಕಿಲಿ ಅದು ತಲೆಗೂ ಹೊಡೆದಿಲ್ಲ. ಆ ಇನ್ನೋಸೆನ್ಸ್ ಒಳ್ಳೇದು ಅನಿಸುತ್ತೆ. ಸೊ ಅದಿನ್ನೂ ತಲೆಯಲ್ಲಿ ಉಳಿದಿದೆ ನನಗೆ. ಆ್ಯಂಡ್ ಇವತ್ತಿನವರೆಗೂ ಪ್ರತಿಯೊಬ್ಬರು ನನ್ನ ಮೊದಲನೇ ಸಿನಿಮಾ ಬಗ್ಗೆ ಮಾತಾಡಿದಾಗ ಭಾಳ ಹೆಮ್ಮೆ ಅನಿಸುತ್ತೆ. ಯಾಕಂದರೆ ಯಾವುದೇ ಕೆರಿಯರಲ್ಲಿ ಮೊದಲನೇ ಹೆಜ್ಜೆ ಭಾಳ ಮುಖ್ಯ ಆಗುತ್ತೆ. ಸೊ ಮೊದಲನೇ ಹೆಜ್ಜೆ ನನಗೆ ಒಂದು ರಾಕೆಟ್ ಬೂಸ್ಟ್ ಕೊಡ್ತು. So extremely happy.
ಅಂದರೆ ಇದಕ್ಕೊಂದು ಕನೆಕ್ಟ್ ಆಯಿತು. ರೀಸೆಂಟಾಗಿ ನಾನು ಸನ್ ಆಫ್ ಮುತ್ತರ ಇಂಟರ್ವ್ಯೂ ಮಾಡಿದೆ, ಪ್ರಣಮ್ ಮಾಡಿದೆ, ರಘುಣ್ಣ ಇದ್ರು. ರಘುಣ್ಣ ಮಾತು ಮಾತಲ್ಲೂ ದೇವಣ್ಣ ದೇವಣ್ಣ ಅಂತಿದ್ರು. ಅಂದರೆ ಅವರೆಲ್ಲರೂ ನಿಮ್ಮ ತಂದೆಯವರಿಂದ ಇನ್ಸ್ಪೈರ್ ಆಗಿದ್ದಾರೆ. ಸೊ ಈ ಈ ಒಂದು ಲೆಗಸಿನ ಕಂಟಿನ್ಯೂ ಮಾಡೋದ್ರ ಜೊತೆಗೆ ಒಂದಷ್ಟು ಚಾಲೆಂಜಸ್ಗಳನ್ನು ಕೂಡ ಪ್ರಜ್ವಲ್ ಅವರು ಎದುರಿಸಿರ್ತೀರಿ ನಿಮ್ಮ ಲೈಫಲ್ಲಿ.
ಖಂಡಿತವಾಗ್ಲು, ಖಂಡಿತವಾಗ್ಲು
ಅದು ಹೇಗಿತ್ತು ಆಗಲಿ?
ಇರುತ್ತೆ. ಅಂದರೆ ಲಕಿಲಿ ರಘು ಸರ್ ಬಗ್ಗೆ ಮಾತಾಡ, ನನ್ನ ಪ್ರಕಾರ ರಘು ಸರ್ ಅವರ ಮೊದಲನೇ ಸಿನಿಮಾನು ಸಿಕ್ಸರ್ ಅನಿಸುತ್ತೆ, if I am not wrong. So ಅವತ್ತಿಂದ ನಾವು ಒಂದು ರಿಲೇಷನ್ಶಿಪ್ ಬೆಳೆಸ್ಕೊಂಡು ಬಂದಿದ್ವಿ. ಅದೇ ಒಂದು ಬಾದ್ ಬಾಂಧವ್ಯ. ಯಾವುದೇ ಒಂದು ಕೆಲಸದಲ್ಲಿ ಇದ್ರೂ, ನೀವು ಕಾರ್ಪೊರೇಟ್ ಕೆಲಸ ಮಾಡಿ, ಚಿತ್ರರಂಗದಲ್ಲಿ ಇರಿ, ಎಲ್ಲೇ ಇರಲಿ, ಒಂದು ರಿಲೇಷನ್ಶಿಪ್ ಬೆಳೆದಾಗ ಅದು ನಿಮ್ಮ ವ್ಯಕ್ತಿತ್ವನ ತೋರಿಸುತ್ತೆ. So that I'm extremely happy. But of course ಎಲ್ಲರ ಕೆರಿಯರಲ್ಲೂ ಅಪ್ಸ್ ಆ್ಯಂಡ್ ಡೌನ್ಸ್ ಇದ್ದೇ ಇರುತ್ತೆ. ಆ, ನಾನು ಎಲ್ಲೋ ಕಷ್ಟದ ಸಮಯ ಇದ್ದಾಗ ನಾನು ದುಡ್ಡುಗೋಸ್ಕರ ಸಿನಿಮಾ ಮಾಡಿದ್ದೀನಿ, ಇಲ್ಲ ನಾನು ಕತೆ ಆಯ್ಕೆ ಮಾಡೋದ್ರಲ್ಲಿ ತಪ್ಪುಗಳನ್ನ ಮಾಡಿದ್ದೀನಿ. ಬಟ್ ಇವೆಲ್ಲದರಲ್ಲೂ ಇಲ್ಲ ಅನ್ನೋಕ್ಕಾಗಲ್ಲ, ನಾನು ಮನುಷ್ಯ ತಾನೆ, <laughs> ನಾನೇನು ದೇವರಲ್ಲ. ಎಲ್ಲರೂ ತಪ್ಪುಗಳನ್ನ ಮಾಡ್ತೀವಿ, ಬಟ್ ಆ ತಪ್ಪಿಂದ ಕಲಿತಾ ಹೋಗಬೇಕು. ಆ ತಪ್ಪುಗಳನ್ನೇ ಮತ್ತೆ ಮತ್ತೆ ಮಾಡಿದಾಗ ದಡ್ಡ ಅನ್ಸ್ಕೊಳ್ಳೋದು, ಆ ತಪ್ಪಿಂದ ಕಲಿತು ಬೆಳೆದಾಗ ನೀವು ಬುದ್ಧಿವಂತ ಅನ್ಸ್ಕೊಳ್ಳೋದು. ಸೊ ಇವತ್ತು ನನ್ನ ಪ್ರಕಾರ ಆ ತಪ್ಪುಗಳಿಂದ ಒಂದಷ್ಟು ಮಟ್ಟಿಗೆ ಕಲ್ತಿದ್ದೀನಿ. ಒ- ಒಳ್ಳೊಳ್ಳೆ ಸಿನಿಮಾಗಳು ಬರ್ತಿದೆ. ಆ, ಜನ ಅಂತೂ ನನ್ನ ಬಹಳ ಸೊಗಸಾಗಿ ಪ್ರೀತಿಯಿಂದ ಇಷ್ಟು ವರ್ಷ ಸಾಗಿಸ್ಕೊಂಡು ಬಂದಿದ್ದಾರೆ. ಸೊ ನನ್ನ ಕರ್ತವ್ಯ ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳು ಅವ್ರಿಗೆ ಕೊಡಬೇಕು, ಅವಳಿಗೆ ಅವ್ರಿಗೆ ರಂಜಿಸ್ಬೇಕು ಅನ್ನೋದು ನನ್ನ ಕರ್ತವ್ಯ.
ಇದ್ರ ಜೊತೆಗೆ ಆ, ನೀವು ಮಾತಾಡ್ತಾ ಗೆಳೆಯ ಸಿನಿಮಾ ಬಗ್ಗೆ ಮಾತಾಡಿ, ಇವತ್ತಿಗೂ ನಾವು ಆಗಲೇ ಕಾರಲ್ಲಿ ಬರ್ತಾ ಆ, ಈ ಸಂಜೆ ಯಾಕಾಗಿದೆ ಅನ್ನೋ ಸಾಂಗಿಂದ ಹಿಡ್ಕೊಂಡು ನಿಮ್ಮ ಮತ್ತು ಬಿಗಿನಿಂಗ್ ಬಂದಂಥ ಒಂದು ಇಂಟ್ರೊಡಕ್ಷನ್ ಸಾಂಗು ನನ್ನ ಲುಕ್ಕು ಬೇರೆನೆ ಅಂದ್ರೆ ಕೆಲವೊಂದು ಮಾಸ್ಟರ್ ಪೀಸ್ ಆಗಿ ಉಳ್ಬಿಡ್ತಾವೆ ಸರ್. ಈ ಥರದ ಒಂದು ಸ್ಟ್ರಾಂಗ್ ವಿಷಯ ಗಟ್ಟಿಯಾಗಿ ಉಳಿಯೋದಕ್ಕೆ ಏನು ರೀಸನ್ ಇರುತ್ತೆ ನಿಮ್ಮ ಪ್ರಕಾರ?
ಟೈಮ್ ಅನ್ಬೋದು, ಆ, ಇಲ್ಲ ಆ ಸಮಯಕ್ಕೆ ಮಾಡಿರುವಂಥ ಆಯ್ಕೆ ಆಗ್ಬೋದು, ಕೆಲಸ ಮಾಡಿರುವಂಥ ಕೆಲಸ ಮಾಡಿರುವಂಥ ಎಲ್ಲ ಟೆಕ್ನಿಷಿಯನ್ಸ್ ಆಗ್ಬೋದು, ಆ, ನಮ್ಮ music director, cinematographer, choreographer and ನಮ್ಮ ಡೈರೆಕ್ಟರ್ ಯೋಚನೆ ಮಾಡಿದ್ರು ಈ ಈ ಸೀನ್ಗೆ ಇಮೋಷನ್ ಇಂಥ ಒಂದು ಸಾಂಗ್ ಬೇಕು ಅಂತ. ಸೊ ಇವೆಲ್ಲವೂ ಮ್ಯಾಟ್ರ್ ಆಗುತ್ತೆ. ಸೊ ನಾನು ಒಬ್ಬನೇ ಅಲ್ಲ, ನಾನು ಕಾಣಿಸ್ತೀನಿ. ಸೊ ನಮಗೆ ಅಡ್ವಾಂಟೇಜ್ ಡಿಸ್ಅಡ್ವಾಂಟೇಜ್ ಎರಡೂ ಏನಂದರೆ, ಹಿಟ್ ಆದಾಗಲೂ ನಾನೇ ಕಾಣಿಸೋದು, ಫ್ಲಾಪ್ ಆದಾಗಲೂ ನಾನೇ ಕಾಣಿಸೋದು. ಬಟ್ ಹಿಟ್ ಆಗೋಕ್ಕೂ ಎಲ್ಲರೂ ಶ್ರಮ ಇರುತ್ತೆ, ಫ್ಲಾಪ್ ಆಗೋಕ್ಕೂ ಎಲ್ಲರೂ ಶ್ರಮ ಇರುತ್ತೆ. ಬಟ್ ಎಲ್ಲರೂ ಸೇರಿ ಒಂದು ಒಳ್ಳೆ ಒಳ್ಳೆ ನಿಟ್ಟಿನಲ್ಲಿ ಒಂದು ಒಳ್ಳೆ ಸಿನಿಮಾ ಮಾಡೋಣ ಅಂತ ಒಂದು ಹೆಲ್ದಿಯಾಗಿ ಒಂದು ಸಿನಿಮಾ ಮಾಡಿದಾಗ, ಕರೆಕ್ಟಾಗಿ ಒಂದು ಸಿನಿಮಾ ಮಾಡಿದಾಗ ಖಂಡಿತವಾಗ್ಲೂ ಹಿಟ್ ಆಗುತ್ತೆ ಅದು.
ಜೊತೆಗೆ ಚೀತಾ ನಿಮ್ಮ ಸಿನಿಗ್ರಾಫಿಗೆ ಒಂದು ಹೆಜ್ಜೆ ಮುಂದೆ ಹೋಗೋದಕ್ಕೆ ದೊಡ್ಡ ಮಟ್ಟದ ಕಾಂಟೆಂಟ್ ಆಗುತ್ತೆ ಅಂತ ಜನ ಮಾತಾಡ್ತಾರೆ, ಇನ್ಕ್ಲೂಡಿಂಗ್ ಕಲೆ ಹೇಳ್ತಾರೆ. ಇದ್ರ ಬಗ್ಗೆ ಹೇಳೋದಾದ್ರೆ?
ಆ, ಪ್ರತಿಯೊಂದು ಸಿನಿಮಾನೂ ನಾವು ಹಾಗೆ ಅನ್ಕೊಂತೀವಿ. ಇವಾಗ ಆ, ಎಲ್ಲೋ ಟಾಪ್ ಟೆನ್ನಲ್ಲಿದ್ದಾಗ ಟಾಪ್ ಫೈವ್ಗೆ ಹೋಗ್ಬೇಕು ಅಂತೀವಿ, ಟಾಪ್ ಫೈವಲ್ಲಿದ್ದಾಗ ಟಾಪ್ ತ್ರೀಗೆ ಹೋಗ್ಬೇಕು ಅನ್ಕೊಂತೀವಿ, ಟಾಪ್ ತ್ರೀಲಿದ್ದಾಗ ನಂಬರ್ ಒನ್ ಆಗಬೇಕು ಅನ್ಕೊಂತೀವಿ. It's always race. But ಅದೆಲ್ಲದಕ್ಕಿಂತ ಹೆಚ್ಚಾಗಿ ಜನಕ್ಕೆ ಒಳ್ಳೆ ಸಿನಿಮಾ ಕೊಡಬೇಕು ಅಂತ ನಾವು ಕೆಲಸ ಮಾಡಿದಾಗ ಅದು ಖಂಡಿತವಾಗ್ಲೂ ಆಗುತ್ತೆ. It's law of attraction. ಇದ್ರ ಬಗ್ಗೆ ಎಲ್ಲರೂ ಮಾತಾಡ್ತಾರೆ, it's law of attraction. But ಅದ್ರ ಜೊತೆ ಒಳ್ಳೆ ಆಯ್ಕೆ, ಆಗಲೇ ಹೇಳ್ದಂಗೆ. ಬಟ್ ಖಂಡಿತವಾಗ್ಲೂ Cheetah will be next big step in my career ಅಂತ ಖಂಡಿತವಾಗ್ಲೂ ಹೇಳ್ಬೋದು.
ಚೀತಾ ಅವ್ರ ಜೊತೆಗೆ ನನಗೆ ಪ್ರಣಾಮ ಅಂದ್ರೆ ತುಂಬಾ ಇಷ್ಟ. ಹೀಗಾಗಿ ಸನ್ ಆಫ್ ಮುತ್ತಣ್ಣ ಬಗ್ಗೆ ನಾನು ಕೇಳಬೇಕು. ಸನ್ ಆಫ್ ಮುತ್ತಣ್ಣ ಅಂದಾಗ ಹೆಂಗ್ ಗೊತ್ತಾ, ಇಲ್ಲಿ ಮುತ್ತುರಾಜಾಗಿ ಅಣ್ಣವ್ರು ಕಾಣಿಸ್ತಾರೆ, ಮುತ್ತಣ್ಣಾಗಿ ಶಿವಣ್ಣ ಕಾಣಿಸ್ತಾರೆ, ಶ್ರೀಮುತ್ತು ಎಲ್ಲವೂ ಬಂದೋಗುತ್ತೆ.
ಎಲ್ರಿಗೂ ಇದೊಂದು
ನಿಮಗೆ ಏನ್ ಕಣ್ ಕಣ್ ಮುಂದ್ ಬರುತ್ತೆ?
ಫಸ್ಟ್ ಆಫ್ ಆಲ್ ಅದೇ ನೀವು ಸನ್ ಆಫ್ ಮುತ್ತಣ್ಣ ಅಂದ ಕೂಡಲೇ ಶಿವಣ್ಣ ಪ್ರಣಾಮ್ ಫಂಕ್ಷನ್ಗೆ ಬಂದು, ನಾನಿರಲಿಲ್ಲ, ನಾನು ಬೇರೆ ಕಡೆ ಶೂಟಿಂಗ್ ಮಾಡ್ತಿದ್ದೆ. ಬಟ್ ಶಿವಣ್ಣ ಬಂದು ಆ, ಅಷ್ಟು ಚೆನ್ನಾಗೆಲ್ಲ ಸಮಯ ಕಳೆದು ಅವ್ರ ಹಾಡನ್ನು ಹಾಡಿ, ಸನ್ ಆಫ್ ಮುತ್ತಣ್ಣ ಹಾಡನ್ನು ಹಾಡಿ, ಪ್ರಣಾಮ್ ಜೊತೆ ಡೈಲಾಗ್ ಹೇಳಿ, ಇವೆಲ್ಲವೂ ಆ್ಯಕ್ಚುಲಿ ಫಸ್ಟ್ ಆಫ್ ಆಲ್ ಶಿವಣ್ಣ ಇಡೀ ಕುಟುಂಬಕ್ಕೆ thanks ಹೇಳ್ಬೇಕು. ಯಾಕೆಂದರೆ ನಾನು ಚಿಕ್ಕ ಮಗು ಆದಾಗಿಂದ ನೋಡ್ತಿದ್ದೀನಿ, ಆ, ಅಪ್ಪಾಜಿ ಆಗಲಿ, ಅವ್ರ ಮಕ್ಕಳಾಗಲಿ, ಎಲ್ಲರೂ ಇಂಡಸ್ಟ್ರಿಯಲ್ಲಿರೋ ಎಲ್ಲ ಕುಟುಂಬಗಳನ್ನ ಎಷ್ಟು ಚೆನ್ನಾಗಿ ಪ್ರೀತಿ ಮಾಡ್ತಾರೆ ಅಂತ ನನಗೆ ಒಂದು ತುಂಬ ಚೆನ್ನಾಗಿ ನೆನಪಿದೆ. ಆ, ಏನೋ ಫಂಕ್ಷನ್ಗೆ ಹೋಗಿದ್ವಿ ಅಪ್ಪಾಜಿ ಇದ್ದಾಗ, ಅವ್ರ ಡ್ಯಾಡಿ ಕೈ ಹಿಡ್ಕೊಂಡು ಹೇಳಿದ್ರು, ದೇವರಾಜ್ ನಿಮ್ಮ ಕೈ ಏನು ಸಾಫ್ಟಾಗಿದೆ ದೇವರಾಜ್, ನಿಮ್ಮ ಹೃದಯದಷ್ಟೇ ಮೃದು ಅಂತ. ಸೊ ಅದು ತುಂಬ ಇಲ್ಲಿ ಉಳಿದಿದೆ ನನಗೆ. ಸೊ ಇಡೀ ಕುಟುಂಬ ಹಾಗೇ ಇದೆ, ಅಷ್ಟೇ ಮೃದು ಆ, ಹೃದಯ ಆ್ಯಂಡ್ ಎಲ್ರಿಗೂ ಸಪೋರ್ಟ್ ಮಾಡ್ತಾರೆ. ಸೊ ಎಕ್ಸ್ಟ್ರೀಮ್ಲಿ ಹ್ಯಾಪಿ. ನನಗೆ ಫಸ್ಟ್ ಸನ್ ಆಫ್ ಮುತ್ತಣ್ಣ ಅಂದರೆ ಶಿವಣ್ಣನೇ ನೆನಪಾಗೋದು, ಅಪ್ಪಣ್ಣ ನೆನಪಾಗ್ತಾರೆ. ಲಕ್ಕಿಲಿ ಪ್ರಣಾಮ್ಗೆ ಅಂತ ಒಂದು ಟೈಟಲ್ ಸಿಕ್ಕಿದೆ. ಸಿನಿಮಾ ನೋಡಿದೆ ನಾನು ಆ್ಯಕ್ಚುಲಿ, ನಾನು ಸಿನಿಮಾ ನೋಡಿದೆ, ಅದ್ಭುತವಾಗಿ ಬಂದಿದೆ. I am very happy. Usual ಆಗಿ ನನ್ನ ಅಣ್ಣ ಅಲ್ವಾ, ಅವನು ಸಿನಿಮಾಗಳು ಮಾಡಿದಾಗ ನಾನು ಬೈತಾ ಇರ್ತೀನಿ, ಇದು ಹಿಂಗೆ ಮಾಡಬೇಕಿತ್ತು, ಅದಂಗೆ ಮಾಡಬೇಕಿತ್ತು ಅಂತ. ಮೊದಲನೇ ಸಲ ಕಳ್ಳನ ಏನು ಏನು ಕರೆಕ್ಷನ್ ಹೇಳಕ್ ಆಗದಿರೋ ಥರ ಆ್ಯಕ್ಟಿಂಗ್ ಮಾಡಿದ್ದಾನೆ. ನಮ್ಮ ಎಕ್ಸ್ಟ್ರೀಮ್ಲಿ ಹ್ಯಾಪಿ. ನಾನು ನೋಡಿದಾಗ ಕ್ಲೈಮ್ಯಾಕ್ಸ್ is very touching. ಅದೇ ಆ್ಯಕ್ಚುಲಿ ನಾನು ಜಾಸ್ತಿ ಹೇಳ್ಬಾರ್ದು ಇವಾಗ ಸಿನಿಮಾ, ಅವ್ರು ಎಷ್ಟು ಹೇಳಿದ್ರೋ ಇಲ್ವೋ ನನಗೆ ಗೊತ್ತಿಲ್ಲ, ಬಟ್ ಚೆನ್ನಾಗಿ ಬಂದಿದೆ. ಆ್ಯಂಡ್ ಇತ್ತೀಚೆಗೆ ಒಳ್ಳೆ ಸಿನಿಮಾಗಳು ಬಂದಾಗ ನಮ್ಮ ಜನತೆ ಕೈ ಹಿಡಿದು ಅವರನ್ನು ಬರೀ ಮೇಲೈತಲ್ಲ ಎತ್ತು ಆಕಾಶಕ್ಕೆ ಎಸೀತಿದ್ದಾರೆ ಎಲ್ರೂ. ಇತ್ತೀಚೆಗೆ ಅದು ಕಾಣಿಸ್ತಾ ಇದೆ. ಸೊ ಈ ಸಿನಿಮಾನು ಅದೇ ನಿಟ್ಟಿನಲ್ಲಿ ಬಂದರೆ I be extremely happy.
ಒಂದು ಫೈನಲ್ ಪ್ರಶ್ನೆ, ಒಂದು ಯಾವುದೋ ಇವೆಂಟಲ್ಲಿ ಪ್ರಣಮ್ ಮಾತಾಡ್ತಾ ಅಪ್ಪಾಜಿಗೆ ಅಮ್ಮನಿಗೆ thanks ಹೇಳಿ thank you so much brother ಅಂತ ನಿಮ್ಮ ಕಡೆ ಒಂದು ಲುಕ್ ಕೊಟ್ಟರು. ಆ ಕಣ್ಣಲ್ಲಿ ಏನೋ ಒಂದು ಹೇಳಿಕೊಳ್ಳಲಾಗದಂತಹ ಒಂದು ಭಾವನೆ ಇತ್ತು. ಆ thank you ಅನ್ನೋದಕ್ಕೆ ನೀವು ಕೊಡೋಂಥ ಒಂದು ವ್ಯಾಖ್ಯಾನ?
<laughs> ಏನಿಲ್ಲ, ಅಂದರೆ ನಾವಿಬ್ಬರು ಅಣ್ಣ ತಮ್ಮಂದ್ರಕ್ಕಿಂತ ಹೆಚ್ಚಾಗಿ ಸ್ನೇಹಿತರ ಥರ ಇದ್ದೀವಿ. ನನ್ನ ಪ್ರಕಾರ ನಾನೊಬ್ಬ ಒಳ್ಳೆ ಅಣ್ಣನಾಗಿ <laughs> ಇದ್ದೀನಿ ಅನ್ಸುತ್ತೆ. ಬಟ್ ಒಂದೇ ಒಂದು ಹೊಟ್ಟೆ ಉರಿ, ಯಾರನ್ನ ನೋಡಿದ್ರು ನನಗೆ ಪ್ರಣಾಮ್ ಜಾಸ್ತಿ ಇಷ್ಟ ಅಂತಾರೆ. ಈಗ ನೀವು ಅದನ್ನೇ ಹೇಳಿದ್ರಿ. ಇವಾಗಲ್ಲ, ನನ್ನ ಸ್ಕೂಲ್ ಫ್ರೆಂಡ್ಸಿಂದ ಹಿಡಿದು ಕಾಲೇಜ್ ಫ್ರೆಂಡ್ಸಿಂದ ಹಿಡಿದು, ಅಟ್ಲೀಸ್ಟ್ ಅವಾಗ ಹುಡುಗರು ಹೇಳ್ತಿದ್ರೆ ಓಕೆ, ಇವಾಗ ನೀವು ಹುಡುಗರು ಹೇಳ್ತಿದ್ದೀರಾ, ಅವಾಗ ಹುಡುಗಿರು ಜಾಸ್ತಿ ಹೇಳೋರು, ನಾನು ಈ ನನ್ನ ಮಗ ನನ್ನ ಆಚೆನೇ ಕರ್ಕೊಂಡು ಹೋಗ್ಬಾರ್ದು, ಇವನ್ ಬಂದು ಇವನ್ ಬಂದು ನನ್ನ ಲೈಮ್ ಲೈಟ್ ಎಲ್ಲ ತಗೊಂತಿದ್ದಾನೆ ಅಂತ. ಬಟ್ ಇವತ್ತು as an elder brother, as an actor, ಇವತ್ತು ನನ್ನ ತಮ್ಮ ನನಗಿಂತ ದೊಡ್ಡ ಸ್ಟಾರ್ ಆದರೆ, ನನಗಿಂತ ಹೆಚ್ಚು ಬೆಳೆದ್ರೆ ನನಗಿಂತ ಖುಷಿಯಾಗೋನ್ ಬೇರೆ ಯಾರೂ ಇಲ್ಲ.
Raghavendra Chitravani ಮಂಗಳೂರಲ್ಲಿದೆ, ನೀವು ಮಂಗಳೂರಿಗೆ ಬಂದಿದ್ದೀರಿ. ಚೀತಾದ ಬಗ್ಗೆ ಒಂದು final note to the audience.
ಮತ್ತೆ ಒಂದು ಆ, ಒಳ್ಳೆ ಪ್ರಯತ್ನ, ನಾನು ಆಗಲೇ ಹೇಳ್ದಂಗೆ ಎಲ್ಲರೂ ಸೇರಿ ಒಳ್ಳೆ ಪ್ರಯತ್ನ ಮಾಡಿದ್ವಿ. ನಿರ್ಮಾಪಕರು, ನಿರ್ದೇಶಕರು, ನಮ್ಮ ಕ್ಯಾಮ್ರಾಮ್ಯಾನ್ ಎಲ್ಲರೂ.
ನಾನು ಆಗಲೇ ಹೇಳ್ದಂಗೆ it will be ಇವಾಗ ಕರಾವಳಿ ಹೇಗಿದೆ, ಚೀತಾ ಹೇಗಿದೆ, ಇವೆರಡು ಆ, ನನ್ನ ಕೆರಿಯಲ್ಲಿ ಇದುವರೆಗೂ ಬಂದಿರೋದ್ರಲ್ಲಿ it will be one of the biggest films. ಎರಡು ನಿರ್ಮಾಣ ಆಗಿರ್ಬೋದು, ಹಣ ವೆಚ್ಚ ಮಾಡಿರೋದಾಗಿರ್ಬೋದು, ಆ್ಯಂಡ್ ಈಗ ಸಿನಿಮಾ ನೋಡ್ತಿರೋದಾಗಿರ್ಬೋದು. ಆ, ಬೇರೆ ಸಿನಿಮಾಗಳು ನನಗೆ ಕಮ್ಮಿ ಅಂತ ಅಲ್ಲ, ಬಟ್ ಇತ್ತೀಚೆಗೆ ನಾವು ಎಲ್ಲ ಭಾಷೆಗಳ ಜೊತೆ ಕಾಂಪೀಟ್ ಮಾಡ್ತಾ ಇದ್ದೀವಿ ಅಂದರೆ ವಿತ್ the world. ಯಾಕಂದರೆ ಎಲ್ಲರೂ ಈಗ ನೋಡಿ, ನೀವು ಫೋನಲ್ಲಿ ವೀಡಿಯೋ ಮಾಡ್ಬೋದು. ಅದೇ ವಿಡಿಯೋನ ಒಂದು ಮನೇಲಿ ನಾ ಹತ್ತು ಜನ ಇದ್ದರೆ ಹತ್ತು ಜನನೂ ಅವ್ರವ್ರ ಫೋನಲ್ಲಿ ನೋಡ್ಬೋದು ಅವ್ರಿಗೆ ಇಷ್ಟ ಬರೋ ಕಂಟೆಂಟ್ನ. ಸೊ ಇಡೀ ಜಗತ್ತಿನ ಕಂಟೆಂಟ್ ಜೊತೆ ಫೈಟ್ ಮಾಡ್ತಾ ಇದ್ದೀವಿ. ಸೊ ಈ ಎರಡು ಸಿನಿಮಾ ಆ ಫೈಟಿಗೆ ರೆಡಿಯಾಗಿದೆ ಅಂತ ಹೇಳ್ಬೋದು.
ಸಖತ್ ಎನರ್ಜಿ ಮೂಲಕ ಮುಗಿಸಿರಿ. Thank you so much.
Thank you, thank you, thank you.
Thank you, thank you, thanks. Camera person Manoj ಜೊತೆಗೆ Ravi, Raghavendra Chitravani. Thank you so much.